মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಅರವತ್ತೆಂಟು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಸ್ವಾಮೀಜಿ ಕಳೆದಂತಹ ಮಧುರವಾದ ಕ್ಷಣಗಳು ಕೇರಳದಲ್ಲಿ ಹೇಗೆ ಇತ್ತು ಅನ್ನೋದನ್ನು ಗಮನಿಸಿದ್ವಿ. ಈಗ ಸ್ವಾಮೀಜಿ ಕನ್ಯಾಕುಮಾರಿಯ ಕಡೆಗೆ ಹೊರಟಿದ್ದನ್ನೂ ಕೂಡ ಗಮನಿಸಿದ್ವಿ. ಈಗ ಸ್ವಾಮೀಜಿ ಕನ್ಯಾಕುಮಾರಿಗೆ ಬರ್ತಾ ಇದ್ದಾರೆ. ಭಾರತಾಂಬೆಯ ಪದ ಪದತಲದಲ್ಲಿ ಅಧ್ಯಾಯ ಏಳು. ತಿರುವನಂತಪುರದಿಂದ ಸ್ವಾಮೀಜಿ ಈಗ ನಾಗರ್ಕೋಯಿಲ್ ಮಾರ್ಗವಾಗಿ ನಡೆದುಕೊಂಡು ಬಂದು ಭರತಖಂಡದ ದಕ್ಷಿಣದ ತುದಿಯಾಗಿದ್ದಂತಹ ಪುರಾಣ ಪ್ರಸಿದ್ಧವಾದಂಥ ಕನ್ಯಾಕುಮಾರಿ ಅನ್ನುವಂಥ ಜಾಗಕ್ಕೆ ಬಂದು ತಲುಪಿದ್ದಾರೆ. ಯಾವ ಜಗನ್ಮಾತೆಯ ಕಾರ್ಯಕ್ಕಾಗಿ ಸ್ವಾಮೀಜಿ ಹೊರಟು ಬಂದಿದ್ದಾರೋ ಅದೇ ದಕ್ಷಿಣೇಶ್ವರದ ಭವತಾರಿಣಿ ಕಾಳಿಘಾಟಿನ ಕಾಳಿ ಇಲ್ಲಿ ಕನ್ಯಾಕುಮಾರಿಯಾಗಿ, ಕನ್ನಿಕಾ ಪರಮೇಶ್ವರಿಯಾಗಿ, ಕನ್ಯಕಾ ಪರಮೇಶ್ವರಿಯಾಗಿ ವಿರಾಜಮಾನವಾಗಿ ಇಲ್ಲಿ ನಿಂತಿದ್ದಾಳೆ. ಯಾವ ತಾಯಿ ತನ್ನ ಸುಪುತ್ರನ ಕತ್ತು ಬಗ್ಗಿಸಿ ಕೆಲಸ ಮಾಡಿಸ್ತಾ ಇದ್ದಾಳೋ, ಕೈ ಹಿಡಿದು ನಡೆಸ್ತಾ ಇದ್ದಾಳೋ ಅವಳೇ ಈಗ ಅವನನ್ನ ತನ್ನ ಪದತಲದ ಕಡೆಗೆ ಕರೆಸ್ಕೊಂಡ್ಬಿಟ್ಟಿದ್ದಾಳೆ. ಸ್ವಾಮೀಜಿಗೆ ಭಾರತಾಂಬೆಯಾಗಿ ದೃಗ್ಗೋಚರಳಾಗ್ತಾ ಇರುವಂತಹ ಆಕೆಯ ಪವಿತ್ರ ಪಾದವನ್ನ ಸ್ಪರ್ಶ ಮಾಡಿ ಧನ್ಯರಾಗಬೇಕು ಅಂತ ಮೂರು ಸಾಗರಗಳು ಕೂಡ ನಾನ್ ಮುಂದು ತಾ ಮುಂದು ಅಂತ ಧಾವಿಸಿ ಬರ್ತಿರೋದನ್ನ ಸ್ವಾಮೀಜಿ ಈಗ ಪ್ರತ್ಯಕ್ಷವಾಗಿ ಆ ಜಾಗದಲ್ಲಿ ನಿಂತು ವೀಕ್ಷಣೆ ಮಾಡೋದ್ರಲ್ಲಿದ್ದಾರೆ. ಸಮಸ್ತ ಹಿಂದೂಗಳಿಗೆ ತೀರ್ಥಕ್ಷೇತ್ರವಾಗಿರುವಂತಹ ಕನ್ಯಾಕುಮಾರಿಗೆ ಆಗಮಿಸಿ ತಕ್ಷಣ ಸ್ವಾಮೀಜಿ ನೇರವಾಗಿ ದೇವಿಯ ಆಲಯವನ್ನ ಪ್ರವೇಶ ಮಾಡ್ತಾರೆ. ತಾಯ ಬಳಿ ಕೊಡುವಂತಹ ಶಿಶುವಿನ ಹಾಗೆ ಕಾತರದಿಂದ ಕನ್ಯಾಕುಮಾರಿಯ ದರ್ಶನ ಮಾಡೋದಕ್ಕೆ ಸ್ವಾಮೀಜಿ ಧಾವಿಸಿ ಬಂದರು. ದೇವಾಲಯವನ್ನು ತಲುಪಿ ದೇವಿಯ ಮುಂದೆ ಉದ್ದಂಡ ಪ್ರಣಾಮ ಮಾಡಿದಾಗ ಅವರ ಎದೆ ತುಂಬಿ ಬಂದ್ಬಿಟ್ಟಿದೆ, ಭಾವ ಉಕ್ಕಿ ಹರಿತಾ ಇದೆ. ಅವರ ಹೃದಯದಿಂದ ಪ್ರಾರ್ಥನೆಯೊಂದು ತಾನೇ ತಾನಾಗಿ ಅವರಿಗೆ ಗೊತ್ತಿಲ್ಲದ ಹಾಗೆ ಹೊರಬಂತು. ಹೇ ಜಗನ್ಮಾತೆ, ನನಗೆ ಸ್ವರ್ಗ ಬೇಡ, ನನಗೆ ಮುಕ್ತಿ ಬೇಡ, ನನ್ನ ಭಾರತದ ಕೋಟಿ ಕೋಟಿ ದೀನ ದಲಿತರ ದರಿದ್ರರನ್ನ ಮೇಲೆತ್ತುವಂತಹ ಮಾರ್ಗ ನನಗೆ ತೋರಿಸ್ಕೊಡು ಹೇ ಜಗನ್ಮಾತೆ ಅನ್ನುವಂಥದ್ದು ಸ್ವಾಮೀಜಿಗೆ ಅವ್ರಿಗೇ ಅರಿವಿಲ್ಲದ ಹಾಗೆ ಬಂದಂತಹ ಪ್ರಾರ್ಥನೆ. ಸ್ವಲ್ಪ ಹೊತ್ತಿನ ನಂತರ ಮೈ ತಳೆದು ಸ್ವಾಮೀಜಿ ಈಗ ದೇವಾಲಯದಿಂದ ಆಚೆ ಬಂದು ಮಹಾಸಾಗರವನ್ನ ದಿಟ್ಟಿಸಿ ನೋಡ್ತಾ ಇದ್ದಾರೆ. ಸ್ವಾಮೀಜಿಯ ಪ್ರತಿಯೊಂದು ನರದಲ್ಲೂ, ಪ್ರತಿಯೊಂದು ಥಾಟಲ್ಲಿ, ಪ್ರತಿಯೊಂದು ಚಿಂತನೆಯಲ್ಲೂ ಕೂಡ ಭಾರತವನ್ನು ಮೇಲೆತ್ತಬೇಕು, ಭಾರತಾಂಬೆಯ ಸೇವೆಯನ್ನು ಮಾಡಬೇಕು ಅನ್ನುವಂಥ ಭಾವ ಸ್ವಾಮೀಜಿಯಲ್ಲಿ ಮೈಗೂಡ್ಬಿಟ್ಟಿದೆ. ಹೇಗಾದರೂ ಮಾಡಿ ತನ್ನ ಭಾರತೀಯರಿಗೆ ಏನಾದರೂ ಮಾಡಬೇಕು, ಅವರನ್ನು ಅವರಿರೋ ಜಾಗದಿಂದಲೇ ಮೇಲೆತ್ತಬೇಕು, ಅವರ ಅಸ್ತಿತ್ವದಲ್ಲಿರುವಂತಹ ಶಕ್ತಿಯನ್ನು ಅವರಿಗೆ ಪರಿಚಯ ಮಾಡಿಸ್ಕೊಡ್ಬೇಕು, ದಾಸ್ಯದಲ್ಲಿ ಗುಲಾಮಗಿರಿಯಲ್ಲಿದ್ದಂತಹ ಭಾರತವನ್ನು ಮುಕ್ತಗೊಳಿಸಬೇಕು ಅನ್ನುವಂಥ ಚಿಂತನೆ ಅವ್ರಿಗೇ ಗೊತ್ತಿಲ್ಲದ ಹಾಗೆ ಅವರ ಭಾವದಲ್ಲಿ ಒಂದೇ ಸಮ ಬರ್ತಾ ಇದೆ. ಹಾಗಾಗಿ ಸ್ವಾಮೀಜಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಹೇ ಜಗನ್ಮಾತೆ, ನನಗೆ ಸ್ವರ್ಗ ಬೇಡ, ಮುಕ್ತಿ ಬೇಡ, ನನ್ನ ಭಾರತದ ಕೋಟಿ ಕೋಟಿ ದೀನ ದಲಿತ ದರಿದ್ರರನ್ನ ಮೇಲೆತ್ತುವಂತಹ ಮಾರ್ಗವನ್ನು ತೋರಿಸು ಅಂತ. ಸ್ವಲ್ಪ ಹೊತ್ತು ಹಾಗೆ ಕಳೆದ ನಂತರ ಮೈ ತೊಳೆದಂಥ ಸ್ವಾಮೀಜಿ ದೇವಾಲಯದಿಂದ ಆಚೆ ಬಂದು ಮಹಾಸಾಗರವನ್ನು ದಿಟ್ಟಿಸ್ತಾ ನೋಡ್ತಾ ನೋಡ್ತಾ ನಿಂತಿದ್ದಾರೆ. ಸಮುದ್ರದ ಮಧ್ಯದಲ್ಲಿ ಎರಡು ಮಹಾಬಂಡೆಗಳು ತಲೆ ಎತ್ತಿ ನಿಂತುಕೊಂಡಿದೆ. ಇದೆಲ್ಲವುದು ಇದರಲ್ಲಿ ಒಂದು ದೊಡ್ಡದು. ಪುರಾಣಗಳ ಪ್ರಕಾರ ದೇವಿ ಕನ್ಯಾಕುಮಾರಿ ಶಿವನನ್ನ ಒಲಿಸ್ಕೊಳ್ಳೋದಕ್ಕೆ ತಪಸ್ಸನ್ನ ಮಾಡಿದಂತಹ ಬಂಡೆ ಅಂತ ಇವತ್ತಿಗೂ ಕೂಡ ಅಲ್ಲಿ ನಂಬಿಕೆ ಇದೆ. ಇದನ್ನ ಶ್ರೀಪಾದ ಶಿಲೆ ಅಂತ ಕರೀತಾರೆ. ತಪಸ್ಸನ್ನ ಆಚರಿಸೋದಕ್ಕೆ ಇದೊಂದು ಅತ್ಯಂತ ಪ್ರಶಸ್ತವಾದ ಸ್ಥಳ ಅಂತ ಶಾಕ್ತರ ನಂಬಿಕೆ. ಹಾಗಾಗಿ ಸ್ವಾಮೀಜಿಯ ದೃಷ್ಟಿ ಆ ಬಂಡೆ ಮೇಲೆ ಬಂತು. ಬೇಸಿಕಲಿ ಸ್ವಾಮೀಜಿ ಕೂಡ ಶಾಕ್ತರೇ ಆಗಿದ್ರು. ಅದರ ಮೇಲೆ ಕುಳಿತು ಧ್ಯಾನ ನಿರತರಾಗೋದಕ್ಕೆ ಅವರು ಆಶಿಸಿದ್ರು. ಆದರೆ ಆ ಬಂಡೆ ಇರುವಂಥದ್ದು ಸಮುದ್ರದ ಮಧ್ಯದಲ್ಲಿ, ಅಂದರೆ ಎರಡು ಫರ್ಲಾಂಗ್ ದೂರದಲ್ಲಿ. ಭೋರ್ಗರೆಯುತ್ತಾ ಇರುವಂತಹ ಈ ಜಲರಾಶಿಯನ್ನು ದಾಟಿ ಸ್ವಾಮೀಜಿ ಅಲ್ಲಿಗೆ ತಲುಪೋದಾದ್ರೂ ಹೇಗೆ? ಅಲ್ಲಿದ್ದಂತಹ ಕೆಲವು ಅಂಬಿಗರು ಆ ಬಂಡೆಯನ್ನ ತಮ್ಮನ್ನು ಕರೆದೊಯ್ದು ಕರೆದುಕೊಂಡು ಹೋಗೋ ಹಾಗೆ ಕೇಳಿಕೊಂಡ್ರು. ಅಂಬಿಗರು ತಮ್ಮ ಮಾಮೂಲಿ ಶುಲ್ಕವನ್ನ ಕೇಳಿದ್ರು, ಕೆಲವೇ ಕೆಲವು ಕಾಸುಗಳು. ಆದರೆ ಬರಿಕೈ ಸ್ವಾಮೀಜಿ ಅವ್ರ ಬಳಿ ಬಿಡಿಸ್ಕಾಸಾದ್ರೂ ಇತ್ತೇನೋ? ಒಂದೇ ಒಂದು ರೂಪಾಯಿ ಕೂಡ ಇರಲಿಲ್ಲ ಸ್ವಾಮೀಜಿ ಹತ್ರ. ಆದ್ರೇನಂತೆ, ಹೋಗಬೇಕು ಅಂತ ಅಂದ್ಕೊಂಡ್ಮೇಲೆ ಹೋಗಲೇಬೇಕು ಅನ್ನೋದು ಸ್ವಾಮೀಜಿ ಮನಸ್ಥಿತಿ. ಕ್ಷಣಕಾಲ ಕೂಡ ಯಾವುದೇ ಅನುಮಾನ ಇಲ್ದಲೆ, ಏನು ನೋಡದಲೆ ಧುಕ್ ಅಂತ ನೀರಿಗೆ ಧುಮುಕಿ ಬಿಟ್ರು ಸ್ವಾಮೀಜಿ. ದೂರ ದೂರವೋ ಎರಡು ಫರ್ಲಾಂಗ್, ಆಳ ಅಳತೆ ಅದ್ಯಾವುದು ಕೂಡ ಲೆಕ್ಕಕ್ಕೆ ಸಿಕ್ಕದಲೇ ಇರುವಂಥದ್ದು. ಸದಾ ದಡಕ್ಕೆ ತಳ್ಳುವಂತಹ ಅಲೆಗಳು, ಭಯಂಕರ ಮೀನುಗಳ ಅಪಾಯ ಬೇರೆ. ಇದ್ಯಾವುದನ್ನೂ ಲೆಕ್ಕ ಮಾಡ್ದಲೆ ತೆರೆಗಳಿಗೆ ಸೀಳಿಕೊಂಡು ಈಜ್ತಾ ಮುನ್ನಡೆದ್ರು ಸ್ವಾಮೀಜಿ. ಸಮುದ್ರ ಸ್ನಾನಕ್ಕೆ ಅಂತ ಬಂದಂತಹ ಕೆಲವರು ಈ ಅಪರಿಚಿತ ಸನ್ಯಾಸಿಯ ಎದೆಗಾರಿಕೆಯನ್ನು ಕಂಡು ದಂಗು ಬಿಡದು ನಿಂತವರ ಹಾಗೆ ಸ್ವಾಮೀಜಿ ಬಂಡೆಯನ್ನ ಏರಿ ಅದೃಶ್ಯರಾಗ್ಬಿಟ್ಟಿದ್ದಾರೆ. ಸ್ವಾಮೀಜಿ ಅವರನ್ನ ವರ್ಣಿಸ್ತಾ ಒಂದು ಬಹಳ ಸುಂದರವಾದಂತಹ ಗಾಯನ ಮೂಡಿ ಬಂದಿದೆ. ಸ್ವಾಮೀಜಿ ಹೇಗಿದ್ರು ಅಂದ್ರೆ, ಬಂಡೆಗೆ ಹಾರಿದ್ದು, ಈಜಿದ ನುಗ್ಗಿದ ಓ ಬಂದ ಶ್ರೀ ಗುರು ವಿವೇಕಾನಂದ ಅಂತ.
ಓ ಬಂದ ಶ್ರೀ ಗುರು ವಿವೇಕಾನಂದ, ಓ ಬಂದ ಶ್ರೀ ಗುರು ವಿವೇಕಾನಂದ, ಓ ಬಂದ ಶ್ರೀ ಗುರು ವಿವೇಕಾನಂದ, ಓ ಬಂದ ಶ್ರೀ ಗುರು ವಿವೇಕಾನಂದ. ಆ ಧ್ರುವ ಮಂಡಲದಿಂದ ಓ ಬಂದ ಶ್ರೀ ಗುರು ವಿವೇಕಾನಂದ, ಓ ಬಂದ ಶ್ರೀ ಗುರು ವಿವೇಕಾನಂದ. ಮೊರೆಯುವ ಕಡಲಿಗೆ ಹಾರಿ ಧುಮುಕಿದ, ತೆರೆಗಳ ಸೀಳಿದ, ಈಜಿದ ನುಗ್ಗಿದ. ಮೊರೆಯುವ ಕಡಲಿಗೆ ಹಾರಿ ಧುಮುಕಿದ, ತೆರೆಗಳ ಸೀಳಿದ, ಈಜಿದ ನುಗ್ಗಿದ, ಗಟ್ಟಿ ಬಂಡೆಯಲ್ಲಿ ಬೇರೂರಿದ, ಗಟ್ಟಿ ಬಂಡೆಯಲ್ಲಿ ಬೇರೂರಿದ, ಬಾನೆತ್ತರ ಬೆಳೆದ ಬೆಳಕಿನ ಗೋಪುರವಾದ, ಬಾನೆತ್ತರ ಬೆಳೆದ ಬೆಳಕಿನ ಗೋಪುರವಾದ. ಆ ಧ್ರುವ ಮಂಡಲದಿಂದ ಓ ಬಂದ ಶ್ರೀ ಗುರು ವಿವೇಕಾನಂದ, ಓ ಬಂದ ಶ್ರೀ ಗುರು ವಿವೇಕಾನಂದ. ದಕ್ಷಿಣೇಶ್ವರದ ವಿದ್ಯುತ್ ಕೇಂದ್ರದ ಕೋಶಾಗಾರ, ದಕ್ಷಿಣೇಶ್ವರದ ವಿದ್ಯುತ್ ಕೇಂದ್ರದ ಕೋಶಾಗಾರ, ಪೂರ್ವ ಪಶ್ಚಿಮಕ್ಕೆ ತಂತಿಯ ಹಾಯಿಸಿಕೊಟ್ಟನು ಬೆಳಕಿನ ಆಹಾರ. ದಕ್ಷಿಣೇಶ್ವರದ ವಿದ್ಯುತ್ ಕೇಂದ್ರದ ಕೋಶಾಗಾರ, ಪೂರ್ವ ಪಶ್ಚಿಮಕ್ಕೆ ತಂತಿಯ ಹಾಯಿಸಿಕೊಟ್ಟನು ಬೆಳಕಿನ ಆಹಾರ. ಕೊಲಂಬೋದಿಂದ ಅಲ್ಮೋರದ ತನಕವು ಇವನದೆ ಮಿಂಚಿನ ತೇರು, ಕೊಲಂಬೋದಿಂದ ಅಲ್ಮೋರದ ತನಕವು ಇವನದೆ ಮಿಂಚಿನ ತೇರು. ಇವನಡಿಗಳ ನುಡಿಗಳ ಸ್ಪರ್ಶಕ್ಕೆ ಝಗ್ಗನೆ ಹತ್ತದೆ ಇದ್ದವರಾರು. ಓ ಬಂದ ಶ್ರೀ ಗುರು ವಿವೇಕಾನಂದ, ಓ ಬಂದ ಶ್ರೀ ಗುರು ವಿವೇಕಾನಂದ. ವಜ್ರದ ಮೈ ಉಕ್ಕಿನ ನರ ಕುಡಿ ಮಿಂಚಿನ ಕಣ್ಣು, ವಜ್ರದ ಮೈ ಉಕ್ಕಿನ ನರ ಮುಕುಡಿ ಮಿಂಚಿನ ಕಣ್ಣು, ಗುಡುಗಿನ ದನಿ ಹೊನಲಿನ ನಡೆಯದೆ ಬೆಳದಿಂಗಳ ಹಣ್ಣು, ವಜ್ರದ ಮೈ ಉಕ್ಕಿನ ನರ ಕುಡಿ ಮಿಂಚಿನ ಕಣ್ಣು. ಗುಡುಗಿನ ದನಿ ಹೊನಲಿನ ನಡೆಯದೆ ಬೆಳದಿಂಗಳ ಹಣ್ಣು. ಕವಿ ಋಷಿ ಯೋಗಿ ಸಂತ, ಕವಿ ಋಷಿ ಯೋಗಿ ಸಂತ, ಲೋಕಾದ್ಯಂತ ನಡೆವ ವಸಂತ, ಲೋಕಾದ್ಯಂತ ನಡೆವ ವಸಂತ. ಆ ಧ್ರುವ ಮಂಡಲದಿಂದ, ಆ ಧ್ರುವ ಮಂಡಲದಿಂದ ಓ ಬಂದ ಶ್ರೀ ಗುರು ವಿವೇಕಾನಂದ, ಓ ಬಂದ ಶ್ರೀ ಗುರು ವಿವೇಕಾನಂದ. ಆ ಧ್ರುವ ಮಂಡಲದಿಂದ ಓ ಬಂದ ಶ್ರೀ ಗುರು ವಿವೇಕಾನಂದ, ಓ ಬಂದ ಶ್ರೀ ಗುರು ವಿವೇಕಾನಂದ.
ಜಯರಾಮಕೃಷ್ಣ.